ಸಂತೆಯಲ್ಲಿ ವಯಸ್ಸಾದ ವೃದ್ಧ ವ್ಯಾಪಾರಸ್ಥರಿಗೆ ಹಸಿವು ನಿವಾರಣಾ ಕಾರ್ಯಕ್ರಮವನ್ನು ಶಿಡ್ಲಘಟ್ಟ Lions club of international ವತಿಯಿಂದ 150 ವಾರಗಳ ದಿನಾಚರಣೆಯನ್ನ ಯಶಸ್ವಿಯಾಗಿ ನೆರವೇರಿಸಿದರು. ಎಸ್, ಇಂದು ಸೋಮವಾರ ಸಂತೆಯಲ್ಲಿ ವೃದ್ಧ ಮಾರಾಟಗಾರರಿಗೆ ಪ್ರತಿ ವಾರ ಊಟವನ್ನ ನೀಡುವುದರ ಕಾರ್ಯಕ್ಕೆ ಜಿಲ್ಲಾ ಸಂಯೋಜಕರಾದ ಲಯನ್ ಚಿನ್ನಪ್ಪ ಥಾಮಸ್ ಮತ್ತು ಅವರ ಧರ್ಮಪತ್ನಿ ಜ್ಯೋತಿ ಹಾಗೂ ಶಿಡ್ಲಘಟ್ಟದ ಜಿಲ್ಲಾ ಸಂಯೋಜಕರಾದ ಅಜಯ್ ಕೀರ್ತಿಯವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದು, ಸಾಮಾಜಿಕ ಕಳಕಳಿ ಹೊಂದಿರುವಂತಹ ಸಂಸ್ಥೆಯು ಈಗಾಗಲೇ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಕಣ್ಣಿನ ತಪಾಸಣಾ ಶಿಬಿರಗಳು, ರಕ್ತ ಶಿಬಿರ, ಸಸಿ ನೆಡುವಂತಹ ಕಾರ್ಯಕ್ರಮಗಳು ಹಾಗೂ ಸರ್ಕಾರಿ ಶಾಲೆಗಳಿಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆಗಾಗಿ ಮಿನಿ ವಾಟರ್ ಪ್ಲಾಂಟ್ಗಳು ನೀಡುವುದರ ಮೂಲಕ ಸೇವಾ ಮನೋಭಾವ ಹೊಂದಿದ್ದಾರೆ. ಚಿಂತಾಮಣಿ ರಸ್ತೆಯಲ್ಲಿ ಬರುವ ಪಿಂಡಪಾಪನಹಳ್ಳಿ ಸರ್ಕಾರಿ ಶಾಲೆಗೆ ಮಿನಿ ವಾಟರ್ ಫಿಲ್ಟರ್ ಉದ್ಘಾಟನೆ ಮಾಡಿ, ತದನಂತರ ಟಮಟೆ ಮಾಂತ್ರಿಕ ಪಿಂಡಪಾಪನಹಳ್ಳಿ ಮುನಿವೆಂಕಟಪ್ಪನವರನ್ನ ಸನ್ಮಾನಿಸಿ ಗೌರವಿಸಿ ನಮನಗಳನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ Lions club of international taluk ಅಧ್ಯಕ್ಷ ಅಮಾನುಲ್ಲಾ, ಮನೋಹರ್, ಮಂಜುನಾಥ್, ಅನಿಲ್ ಕುಮಾರ್, ಮಂಜುನಾಥ್ ಅರಸ್, ನಾರಾಯಣಸ್ವಾಮಿ, ಪಿಂಡಪಾಪನಹಳ್ಳಿ ಸರ್ಕಾರಿ ಶಾಲೆಯ ಹಳೆ ವಿದ್ಯಾರ್ಥಿ ವೇಣುಗೋಪಾಲ್, ಮುಖ್ಯ ಶಿಕ್ಷಕಿ ಪದ್ಮಾವತಿ ಹಾಜರಿದ್ದರು.
ಇವತ್ತು ನಾವು ಶಿಡ್ಲಘಟ್ಟಕ್ಕೆ ಬಂದಿದ್ದೀವಿ. Lions club of Sidlaghatta ಅವರು ಪ್ರತಿ ಸೋಮವಾರ ಈ ಥರ ಒಳ್ಳೆ ಕಾರ್ಯಕ್ರಮ, ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸೊ ಇದೊಂಥರ ನಿಜವಾಗ್ಲೂ ಯಾರಿಗೆ ಹಸಿವಿದೆಯೋ ಅಂಥವ್ರಿಗೆ ನಾವು ಇಲ್ಲಿ ಬಂದು ಕೊಡ್ತಾ ಇರೋದು. ಹುಡ್ಕೊಂಡೋಗಿ ಅವ್ರಿಗೆ ನಾವು ಅನ್ನವನ್ನು ಕೊಡ್ತಾ ಇದ್ದಾರೆ. ಪ್ರತಿ ಸೋಮವಾರ ಕೊಡ್ತಾವ್ರೆ. ಅದು ಅವ್ರು ಮತ್ತೆ ನಮ್ಮ ಡಿಸ್ಟ್ರಿಕ್ಟಿಂದ ಸ್ವಲ್ಪ ಸಪೋರ್ಟ್ ಮಾಡಿ ಕೆಲಸವನ್ನು ಮಾಡ್ತಾವ್ರೆ. ಅಂಥವ್ರಿಗೆ ನಾವು ತೊಗೊಂಡೋಗಿ ಊಟ ಕೊಟ್ಟರೆ ಅದು ನಿಜವಾಗ್ಲೂ ಅದೊಂದು ಪುಣ್ಯ ಕಾರ್ಯಕ್ರಮ. ಸೊ ನಾನು Lions club Sidlaghatta ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದಿಂದ ವಂದನೆಗಳು ಹೇಳ್ತೀನಿ. Thank you sir.
ನಮಸ್ಕಾರಗಳು. ನನ್ನ ಹೆಸರು ಅಜಯ್ ಕೀರ್ತಿ ಅಂತ. Lions club of ಶಿಡ್ಲಘಟ್ಟದ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಹಿಂದಿನ ವರ್ಷ 24-25ನೇ ಸಾಲಿನಲ್ಲಿ ವಲಯಾಧ್ಯಕ್ಷನಾಗಿದ್ದು, ಈ ವರ್ಷ ಯೂತ್ ಡೆವಲಪ್ಮೆಂಟ್ ಅಂದರೆ ಯುವಕರ ಅಭ್ಯುದಯ ಅನ್ನೋ ಒಂದು ನಮ್ಮ ಜಿಲ್ಲೆಯಲ್ಲಿ ಒಂದು ಪದವಿಯನ್ನು ಕೊಟ್ಟಿರ್ತಾರೆ. ಇದೇ ಒಂದು ಜವಾಬ್ದಾರಿಯನ್ನು ನಿರ್ವಹಿಸುತ್ತಾ ನಿಮಗೆಲ್ಲರಿಗೂ ಸ್ನೇಹಿತರೆ, ನಿಮಗೆಲ್ಲರಿಗೂ ತಿಳಿದಿರುವಂತೆ ಇಲ್ಲೇ ನಮ್ಮ ಜಿಲ್ಲೆಯಲ್ಲಿ 317F ಅಂತ ನಮ್ಮ ಜಿಲ್ಲೆಯ ಹೆಸರು. ಇದರಲ್ಲಿ 8 ಮೈನ್ ಪ್ರಾಜೆಕ್ಟ್ಸನ್ನು ನಾವು ಜನರಲ್ ಆಗಿ ಹಮ್ಮಿಕೊಂಡಿರ್ತೀವಿ. ಇದು ನಮ್ಮ ಲಯನ್ಸ್ ಕ್ಲಬ್ನ ಮೂಲ ಉದ್ದೇಶ ಏನಪ್ಪ ಅಂದರೆ ಸಮಾಜದ ಸ್ವಾಸ್ಥ್ಯ ಮತ್ತು ಅಭ್ಯುದಯ, ಸಮಾಜದ ಸ್ವಾಸ್ಥ್ಯದ ಆರೋಗ್ಯದ ಅಭ್ಯುದಯ. We are more concentrating on ಜನಗಳ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ಹೆಚ್ಚು ನಾವು ಫೋಕಸ್ ಮಾಡ್ತಾ ಇರ್ತೀವಿ. ಇದೇ ಒಂದು ನಿಟ್ಟಿನಲ್ಲಿ ನಮ್ಮ ಕಾರ್ಯಕ್ರಮ ವಿಷನ್ ಅಂತ ಇರುತ್ತೆ. ಈ ವಿಷನ್ನಲ್ಲಿ ಈಗಿನ ಏನಾಗ್ತಾ ಇದೆ, ಹಲವಾರು ಜನ ಮಕ್ಕಳು ಪ್ರತಿಯೊಂದು ಸ್ಕೂಲ್ಗೂ ಹೋಗಿ ನಾವು ಅವರ ಮಕ್ಕಳ ಒಂದು ಕಣ್ಣನ್ನ ಪರೀಕ್ಷಿಸಿ ಅವ್ರು ಯಾರ್ಯಾರಿಗೆ ದೃಷ್ಟಿದೋಷಗಳಿದೆಯೋ ರೀತಿಯಲ್ಲಿ ಹಸಿವು ನಿವಾರಣಾ ಕಾರ್ಯಕ್ರಮ ನಮ್ಮ ಪ್ರಾಜೆಕ್ಟ್ಸ್ ಅಲ್ಲಿ ಇದು ಒಂದು ಮೇಜರ್ ಆಗಿ ಏನಪ್ಪಾ ಅಂದ್ರೆ, ಯಾರು ಪ್ರಪಂಚದ ನಮ್ಮ ಸಮಾಜದ ಯಾವ ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯೂ ಸಹ ಹಸಿವಿನಿಂದ ಇರಬಾರ್ದು ಅನ್ನೋದು ನಮ್ಮ ಮೂಲ ಉದ್ದೇಶ. ನಾವು ಪ್ರತಿ ಸೋಮವಾರ ಇಲ್ಲಿ ನಡೆಯುವಂತಹ ಸಂತೆಯಲ್ಲಿ, ನಮ್ಮ ಶಿಡ್ಲಘಟ್ಟದ ಸಂತೆಯಲ್ಲಿ ಮಕ್ಕಳಿಗೆ, ಸಾರಿ, ವಯೋವೃದ್ಧರಿಗೆ, ಬೀದಿ ಬದಿ ವ್ಯಾಪಾರಸ್ಥರಿಗೆ, ಇಂಥವ್ರನ್ನೆಲ್ಲ ಬಹಳ ವೃದ್ಧರನ್ನ ಸೆಲೆಕ್ಟ್ ಮಾಡಿ ಅಂಥವರಿಗೆ ನಾವು ಮಧ್ಯಾಹ್ನದ ಊಟವನ್ನು ಕೊಡುವಂತಹ ಒಂದು ಕಾರ್ಯಕ್ರಮ ನ್ಯೂ ಇಯರ್ನ ಅಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡು ಬಂದ್ವಿ. ಅದೇ ರೀತಿ ನಾವು ಹಲವಾರು ಸೇವಾಶ್ರಮಗಳು, ಲೈಕ್ ಮಾನಸ ವೃದ್ಧಾಶ್ರಮ ಅಂತ ಇದೆ, ಅಲ್ಲಿ ಹೋಗಿ ನಾವು ಈ ಜನವರಿ 1ನೇ ತಾರೀಕು ಅವರಿಗೆ ಬ್ಲಾಂಕೆಟ್ಸ್ ಅನ್ನು ಕೊಟ್ಟು ಬಟ್ಟೆಗಳನ್ನು ವಿತರಣೆ ಮಾಡಿ 1ನೇ ತಾರೀಕು ಜನವರಿ ಸುಮಾರು 3 ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಇವತ್ತಿನ ದಿನ 150ನೇ ಸತತವಾಗಿ ಕೊಡ್ತಾ ಇದೀವಿ. ಒಂದು ವಾರ ಕೂಡ ನಾವು ಯಾವತ್ತೂ ತಪ್ಪಿದ್ದಿಲ್ಲ. ಅಕಸ್ಮಾತ್ ನಾವು ಯಾರಾದ್ರೂ ಊರಲ್ಲಿ ಇಲ್ಲ ಅಂದ್ರೂ ಸಹ ನಮ್ಮ ಹುಡುಗರು, ಇನ್ನೊಬ್ರು, ಮತ್ತೊಬ್ರು, ಯಾರೋ ಲೇಡೀಸೋ ಬಂದು ಇಲ್ಲಿ ವಿತರಣೆ ಮಾಡ್ಬಿಟ್ಟು ಹೋಗುವಂತ ಒಂದು ಕಾರ್ಯಕ್ರಮ ನಡೆಯುತ್ತೆ ಸರ್. ಆಕ್ಟಿವ್ ಆಗಿರ್ಬೇಕು. ಹೆಂಗಿರ್ಬೇಕು? ಇಲ್ಲಿ ಬಂದಿರುವಂತದ್ದು ಏನಪ್ಪಾ ಅಂದ್ರೆ, ನಿಮ್ಮ ಶಾಲೆಗೆ ನಿಮ್ಗೆ ಕುಡಿಲಿಕ್ಕೆ ನೀರು ಬಹಳ ಕಷ್ಟ ಆಗ್ತಿತ್ತಲ್ವಾ? ಮನೆಯಿಂದ ಹೊತ್ಕೊಂಡು ಬರ್ಬೇಕಿತ್ತಲ್ವಾ? ಪ್ಯೂರಿಫೈಯರ್ ಬಂದಿದೆ, RO water purifier ಬಂದಿದೆ. So Manohar, you all the best and all the success. ಚೆನ್ನಾಗಿ ನಿಮ್ದೆಲ್ಲ ಬ್ರೈಟ್ ಫ್ಯೂಚರ್ ಇರ್ಲಿ. ಓಕೆ, ಚಪ್ಪಾಳೆ ಮಾಡಿ.
ಇಡೀ ಪ್ರಪಂಚದಲ್ಲಿ ನಾವು ಸೇವಾ ಚಟುವಟಿಕೆಗಳನ್ನ ಮಾಡ್ತಾನೆ ಇರ್ತೀವಿ. ಇಡೀ ದೇಶದಲ್ಲಿ 225 ಕಂಟ್ರಿಗಳಲ್ಲಿ ನಮ್ಮ ಸೇವಾ ಸಂಸ್ಥೆ ಇದ್ದೇ ಇರುತ್ತೆ. ಅದರಲ್ಲಿ ಒಂದು ಸಂಸ್ಥೆ ನಮ್ಮ ಶಿಡ್ಲಘಟ್ಟ ಸಂಸ್ಥೆ. ಶಿಡ್ಲಘಟ್ಟ ಸಂಸ್ಥೆಯಿಂದ ಇವತ್ತಿನ ಶಾಲಾ ಮಕ್ಕಳಿಗೋಸ್ಕರ, ಅಂದ್ರೆ ಪಿಂಪಾಪ್ನಹಳ್ಳಿಯಲ್ಲಿ ಸರ್ಕಾರಿ ಶಾಲೆಗೆ ಇವತ್ತಿನ ಈ ಕೊಡುಗೆಯನ್ನು ಕೊಟ್ಟಿದ್ದೀವಿ. ಇದೇ ರೀತಿ ಹತ್ತು ಹಲವಾರು ಶಾಲೆಗಳಿಗೆ ಮುಂದಿನ ದಿನಗಳಲ್ಲಿ ಕೊಡುವಂತ ಕಾರ್ಯಕ್ರಮನೂ ಇರ್ತದೆ.
ಸಂಸ್ಥೆ ಏನಪ್ಪಾ ಅಂದ್ರೆ ಸಮಾಜ ಸೇವೆ ಮಾಡುವಂತಹ ಸಂಸ್ಥೆ. ಸೊ ಈ ಸಮಾಜ ಸೇವೆಯನ್ನ ಮಾಡುವಂತಹ ಮನಸ್ಸು ಎಲ್ಲರಿಗೂ ಇರೋಲ್ಲ. ಈ ಮನಸ್ಸುಳ್ಳಂತಹ ಈ ಎಲ್ಲಾ ಒಂದು ಸಮಿತಿಯ ಸದಸ್ಯರಿಗೆ ನಮ್ಮ ಶಾಲೆ ಪರವಾಗಿ.
ಇದು ಹಣ್ಣು ಕೊಡಿ. ಆಯ್ತಪ್ಪ.
ಬನ್ನಿ ಅಕ್ಕ, ಕೊಡಿ. ಇಲ್ಲ, ಕೊಡಿ, ಕೊಡಿ, ಕೊಡಿ ಅಕ್ಕ.
ಇಲ್ಲ, ನಾವೆಲ್ಲ ಮಾಡಿದ್ದೀವಿ ಆಲ್ರೆಡಿ.
ಇಲ್ಲ, ಕೊಡಿ ಅಕ್ಕ, ಪರವಾಗಿಲ್ಲ.
ಅವ್ರನ್ನ ಇವತ್ತು ನಮ್ಮ ಜಿಲ್ಲೆಯಿಂದ ಬನ್ನಿ ಅಂತ ನಾವು ಕೇಳ್ಕೊಂಡಾಗ ಅವರು ಖುಷಿಯಿಂದ ಒಪ್ಪಿರ್ತಾರೆ. ಅವರಿಗೆ ನಮ್ಮ ಹೃದಯಪೂರ್ವಕ ಕೃತಜ್ಞತೆಗಳನ್ನ ಕೂಡ, ಹಾಗೂ ನಮ್ಮ ಮೇಡಮ್ನವರು ಕೂಡ ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಕೃತಜ್ಞತೆಗಳನ್ನ ತಿಳಿಸ್ತಾ ಇದ್ದೀವಿ. ಆಮೇಲೆ.